ಇವತ್ತು ನಮ್ಮ KURUDUMALE ಗಣಪತಿ ದೇವಸ್ಥಾನ ಬ್ರಹ್ಮರಥೋತ್ಸವ ವಾಡಿಕೆಯಂತೆ KURUDUMALE ದೇವರ ಆಶೀರ್ವಾದವನ್ನು ಪಡೆದಿದ್ದೀವಿ. ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ನಮ್ಮ ಜಿಲ್ಲೆಯ ಜನಕ್ಕೆ, ಕೋಲಾರ ಜಿಲ್ಲೆಯ ಜನಕ್ಕೆ, ಕರ್ನಾಟಕ ರಾಜ್ಯದ ಜನಕ್ಕೆ KURUDUMALE ಗಣಪತಿ ಒಳ್ಳೇದು ಮಾಡಲಿ, ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖಶಾಂತಿ ನೆಮ್ಮದಿಯನ್ನು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಎಲ್ಲ ಸಂತೋಷ ಆಗಿದೆ, ಖುಷಿಯಾಗಿದೆ. ಅದರಿಂದ ವಾಡಿಕೆ ಅಂತ ನಾವು ಯಾವಾಗಲೂ ಬರೋ ರೀತಿಯಲ್ಲಿ ಇವತ್ತು ನಮ್ಮ ನಾಯಕರಾದಂಥ ಆದಿನಾರಾಯಣ ಅವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನಮ್ಮ ಅಮಾನಣ್ಣವರು, ನಮ್ಮ ನೀಲ್ಕಂಠಣ್ಣವರು, PLD bank ಅಧ್ಯಕ್ಷ ಅಂತ ರಾಜೇಂದ್ರ ಗೌಡ್ರು, ಆಮೇಲೆ ನಮ್ಮ ಗುಜ್ನಳ್ಳಿ ಮಂಜಣ್ಣವರು, ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲ ನಮ್ಮ ಎಲ್ಲರೂ ನಮ್ಮ KURUDUMALE ಗ್ರಾಮಸ್ಥರು ಎಲ್ಲರೂ ಇದ್ದಾರೆ. ಮಾಜಿ TPS ನಮ್ಮ ರಾಜಣ್ಣವರು ಎಲ್ಲರೂ ಇದ್ದಾರೆ. ಕೌನ್ಸಿಲರ್ಸು, ಪ್ರೆಸಿಡೆಂಟ್ ಇದ್ದಂಥ ರಿಯಾಜ್ ಅವರು ಬಂದಿದ್ದಾರೆ. ನಮ್ಮ ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ಒಳ್ಳೇದಾಗ್ಲಿ ಅಂತ. ವಾಡಿಕೆ ಅಂತ ಯಾವತ್ತು ನಾವು 25 ವರ್ಷಗಳಿಂದ ಬಂದು ದೇವರ ದರ್ಶನವನ್ನು ಮಾಡ್ತಾ ಇದ್ವಿ. ಅದೇ ರೀತಿಯಲ್ಲಿ ಇವತ್ತು ದೇವರ ದರ್ಶನಕ್ಕೆ ಬಂದಿದೆ. ಒಂದು ನೋವಿನ ಸಂಗತಿ ಏನಂದ್ರೆ, ವರ್ಷ ವರ್ಷವೂ ನಾನು ಇಲ್ಲಿ ತೇರಿಗೆ, ಪಲ್ಲಕ್ಕಿಗೆ ಇದಕ್ಕೆಲ್ಲ ನಾನು ಹೂವಿನ ಡೆಕೋರೇಷನ್ಗೆ ಎಲ್ಲ ಮಾಡ್ತಾ ಇದ್ದೆ. ವರ್ಷ ವರ್ಷವೂ ಮಾಡ್ತಾ ಇದ್ದೆ. ಹೋದ್ಸಲಿನೂ ಮಾಡಿದ್ವಿ ನಾವೆಲ್ಲ. ಆದ್ರೆ ಈ ವರ್ಷ ನನಗೆ ಇಲ್ಲಿರುವಂತವ್ರು ನನಗೆ ಕೊಟ್ಟಿಲ್ಲ ಮಾಡೋದಕ್ಕೆ. ಆದ್ರೆ ಬೇರೆ ಯಾರೇ ಮಾಡಿದ್ರು ಸಂತೋಷ, ಖುಷಿ ನನಗೆ. ಅವ್ರು ಮಾಡ್ಲಿ, ಪರವಾಗಿಲ್ಲ. ದೇವ್ರ ಕಾರ್ಯ ತಾನೆ, ಒಬ್ರಿಗೆ ಅವ್ರು ಸಿಗುತ್ತೆ, ಇಬ್ರು ಸಿಗುತ್ತೆ. ಯಾಕಂದ್ರೆ ಎಷ್ಟೋ ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದಿದ್ದು ಅದು. ಈ ಸತಿ ಯಾರಿಗಾನ ಕೊಟ್ಟಿದ್ದಾರೆ ಇಲ್ವೋ, ಅದನ್ನ ಬಿಟ್ಬಿಟ್ಟಿದಾರೆ ಗೊತ್ತಿಲ್ಲ. ಒಟ್ಟಿನಲ್ಲಿ ದೇವರಲ್ಲಿ ನಾನು ಕೇಳ್ಕೊಂಡಿದ್ದು ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಇಷ್ಟೇ. ಕೋಲಾರಲ್ಲಿ ವಿರುದ್ಧ ಇದೆ ಒಂದು ಆನ್ಸರ್ ಹೇಳ್ಬ, ಅದಕ್ಕೆ ಹೇಳ್ಬಿಡ್ತೀನಿ. ಇಲ್ಲ, ಕೋಲಾರಲ್ಲಿ ನಾನು ವಿರುದ್ಧ ಸ್ಟ್ರೈಕ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾನು ಒಂದೇ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ದೇವಸ್ಥಾನದಲ್ಲಿ ಹೇಳ್ತಾ ಇದ್ದೀನಿ, ಆ ಸ್ಟ್ರೈಕ್ ಮಾಡಿರೋರಿಗೆ ಯಾರೋ ಒಬ್ರೋ ಇಬ್ರು ಟೀಚರ್ಸ್ ಇಂಪಾರ್ಟೆಂಟ್ ಆಗಿದ್ದಾರೆ ಮಾತ್ರ. ಅವ್ರಿಗೆ ಆ ಶಾಲೆಯಲ್ಲಿರ್ತಕ್ಕಂಥ, ಕಾಲೇಜಲ್ಲಿ ಇರ್ತಕ್ಕಂಥ 3200 ಹೆಣ್ಮಕ್ಳು ಅವ್ರಿಗೆ ಇಂಪಾರ್ಟೆಂಟ್ ಅಲ್ಲ. ಅವ್ರಿಗೆ ಆ ಹೆಣ್ಮಕ್ಳ ಒಂದು ಉದ್ದೇಶ ಏನು? ಒಳ್ಳೆ ಟಾಯ್ಲೆಟ್ಸ್ ಕೊಡಿ, ಒಳ್ಳೆ ಎಜುಕೇಶನ್ ಕೊಡಿ, ಒಳ್ಳೆ ಫೆಸಿಲಿಟೀಸ್ ಕೊಡಿ, ಸರ್ಕಾರದಿಂದ ಬರುವಂತ ಫೆಸಿಲಿಟೀಸ್ ನಮ್ಗೆ ಕೊಡಿ ಅಂತ ಹೇಳಿದ್ದಾರೆ. ಆದ್ರೆ ಆ ಸ್ಟ್ರೈಕ್ ಮಾಡಿರೋರಿಗೆ ಆ ಒಬ್ರೋ ಇಬ್ರು ಇಂಪಾರ್ಟೆಂಟ್ ಆಗಿದ್ದಾರೆ ಮಾತ್ರ. ಆದ್ರೆ ಈ ಶಾಲೆಯಲ್ಲಿ ಇರ್ತಕ್ಕಂಥ 3200 ಮಕ್ಕಳು ಅವ್ರಿಗೆ ಇಂಪಾರ್ಟೆಂಟ್. ಅವ್ರಿಗೆ ಏನಾದ್ರೂ ಆಗ್ಬೋದು, ಅವ್ರಿಗೆ ಏನಾದ್ರೂ ಆಗೋಗ್ಬಿಡ್ಲಿ ಆ ಹೆಣ್ಮಕ್ಳಿಗೆ ಪಾಪ. ಎಷ್ಟೋ ಜನ ಹೆಣ್ಮಕ್ಳು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನೀರು ಕುಡಿದೇ ಇದ್ದಾರೆ ಆ ಕಾಲೇಜಲ್ಲಿ. ನೀರು ಕುಡಿಯಲ್ಲ, ಯಾಕಂದ್ರೆ ನೀರು ಕುಡಿದ್ರೆ ವಾಶ್ರೂಮ್ಗೆ ಹೋಗ್ಬೇಕಲ್ಲ, ನೀರು ಕುಡಿದೇ ಇದ್ದಾರೆ. ಆದ್ರೆ ಅವರೆಲ್ಲ ಇಂಪಾರ್ಟೆಂಟ್ ಇಲ್ಲ ಇವ್ರಿಗೆ. ಯಾರೋ ಒಬ್ರು ಇಬ್ರು ಇಂಪಾರ್ಟೆಂಟ್ ಆಗಿದ್ದಾರೆ. ನಾಳೆ ಅವ್ರಿಗೂ ಗೊತ್ತಾಗುತ್ತೆ, ಅವ್ರ ಮಕ್ಕಳು ಆ ಕಾಲೇಜ್ಗೆ ಹೋಗಿದಾಗ ಆ ಕಷ್ಟ ಏನು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಇರ್ಲಿ, ಒಳ್ಳೇದೇ, ನೀವು ಕೇಳಿದ್ದು ಒಳ್ಳೇದಾಯ್ತು, ಒಳ್ಳೇದು. ಯಾಕಂದ್ರೆ ಯಾರೋ ಒಬ್ರೋ ಇಬ್ರು ಟೀಚರ್ಸ್ ಇಂಪಾರ್ಟೆಂಟ್ ಆದ್ರೆ, ಅಂದ್ರೆ 3200 ಜನ ಮಕ್ಕಳು ಇಂಪಾರ್ಟೆಂಟ್ ಆಗಿಲ್ಲ ಅವ್ರಿಗೆ. ಆ ಮಕ್ಕಳಿಗೋಸ್ಕರ ಟಾಯ್ಲೆಟ್ ಇಲ್ಲ, ಮಕ್ಕಳಿಗೆ ನೀರಿಲ್ಲ ಅಂತ ಅವ್ರು ಸ್ಟ್ರೈಕ್ ಮಾಡಿಲ್ಲ. ಯಾರು ಬೈದಿದ್ದಾರೆ ಅಂತ ಬೈದಿರೋದು ಅಲ್ಲ, ಅದು ಬೈದಿದ್ದಾರೆ ಅಂತ ಸ್ಟ್ರೈಕ್ ಮಾಡ್ತಾರೆ. ಅದೇ 3200 ಜನ ಮಕ್ಳು ಇಂಪಾರ್ಟೆಂಟ್ ಅಲ್ವಾ? ಅವ್ರಿಗೇನ್ ಟಾಯ್ಲೆಟ್ಸ್ ಕೊಡ್ಬಾರ್ದಾ? ನೀರ್ ಕೊಡ್ಬಾರ್ದಾ? ಇವಾಗ ನಿಮಗ್ ಮಕ್ಳಿಲ್ವಾ? ನಿಮ್ ಮಕ್ಳು ಅದ್ರಲ್ಲಿ ಓದಲ್ವಾ? ನಮ್ಮ ಮಕ್ಳು ಓದಲ್ವಾ? ಇನ್ನೊಬ್ರ ಮಕ್ಳು ಓದಲ್ವಾ? ಎಲ್ರ ಮಕ್ಳು ಹೋಗ್ತಾರಲ್ಲ. ಅಂದ್ರೆ ಮಕ್ಳು ಇಂಟ್ರೆಸ್ಟ್ ಅಲ್ಲ ಅವ್ರಿಗೆ, ಟೀಚರ್ಸ್ ಇಂಟ್ರೆಸ್ಟ್.
ಒಳ್ಳೇದಾಗ್ಲಿ.
ವಿದ್ಯಾರ್ಥಿಗಳೆಲ್ಲೋ ಪ್ರಕಾರ ಡೆಂಗ್ಯೂ ಫೀವರ್ ಜಾಸ್ತಿ ಆಗ್ತಿದೆ. ಅಲ್ಲಿ ಸ್ವಚ್ಛತೆ ಕಾಣೋದು ಅವರು ಮುಖ್ಯ. ಯಾಕಂದ್ರೆ ಅಲ್ಲಿ ನೀವು ಬೋರೆಲ್ಲ ಹಾಕಿದೀರಾ ಅಂತ ಗೊತ್ತಾಯ್ತು, ಎಲ್ಲ ಹಾಕ್ಸಿದೀರಾ ಅಂತ. ಆದ್ರೆ ಆ ಮಕ್ಕಳ ಆರೋಗ್ಯದ ಕೂಡ ಗಮನಕ್ಕೆ ಅವರು
ಅದೇ ನಾವು ಅದಕ್ಕೋಸ್ಕರನೇ ನಾವು ಅಲ್ಲಿ ಹೋಗಿ ಸ್ಟ್ರಿಕ್ಟ್ ಆಗಿ ಹೇಳಿದ್ರೆ ಅದ್ರ ಮೇಲೆ ಸ್ಟ್ರೈಕ್ ಮಾಡ್ತಾರೆ. ಆ ಮಕ್ಳಿಗೆ ನೀರಿಲ್ಲ ಅಂತ ಸ್ಟ್ರೈಕ್ ಮಾಡ್ಲಿ, ಆ ಮಕ್ಕಳಿಗೆ ಸವಲತ್ತಿಲ್ಲ ಅಂತ ಸ್ಟ್ರೈಕ್ ಮಾಡ್ಲಿ, ಸೊಳ್ಳೆ ಜಾಸ್ತಿ ಇದೆ ಅಂತ ಸ್ಟ್ರೈಕ್ ಮಾಡ್ಲಿ, ನಾವು ರೆಡಿ ಮಾಡಕ್ ನಾವು ಸಿದ್ಧವಾಗಿದ್ದೀವಿ. ಯಾರೋ ಟೀಚರ್ಸ್ ನ ಬೈದು ಇಲ್ಲ, ಏನು ಇಲ್ಲ. ಅಲ್ಲಿ ಒಳಗಡೆ ಎಲ್ಲ ಕಿತ್ತೋಗಿರುವಂತ ಡ್ರಮ್ಗಳಿಟ್ಟಿದ್ದಾರೆ, ಕಿತ್ತೋಗಿರೋ ಜಗ್ಗಳಿಟ್ಟಿದ್ದಾರೆ, ಕಿತ್ತೋಗಿರೋ ಬಕೆಟ್ಗಳಿಟ್ಟಿದ್ದಾರೆ, ಗಲೀಜಿದೆ ಅದೆಲ್ಲ. ಅದನ್ನ ಹೇಳಿದಕ್ಕೆ ಇವ್ರು ನಮ್ಮ ಮೇಲೆ ಸ್ಟ್ರೈಕ್ ಮಾಡ್ತಾರೆ. ಇನ್ನ ಮಾಡ್ಲಿ, ಸ್ಟ್ರೈಕ್ ಮಾಡಿದಷ್ಟು ನಾವು ಕೆಲಸ ಮಾಡೋದು ಚೆನ್ನಾಗಿರುತ್ತೆ. ಅವರು ಇವತ್ತು ಆ ಮಕ್ಕಳು 3200 ಮಕ್ಕಳು ನನಗೆ ಇಂಪಾರ್ಟೆಂಟ್ ಮಾತ್ರ, ನನಗೆ ಟೀಚರ್ಸ್ ಇಂಪಾರ್ಟೆಂಟ್ ಅಲ್ಲ. ನನಗೆ ಇಂಪಾರ್ಟೆಂಟ್ 3200 ಮಕ್ಕಳು. ಟೀಚರ್ಸ್ ಒಳಗಡೆ ಟಾಯ್ಲೆಟ್ಸ್ ಇರುತ್ತೆ, ಇವ್ರಿಗೆ ಆಚೆ ಟಾಯ್ಲೆಟ್, ಅವ್ರ ಟಾಯ್ಲೆಟ್ಗಳಿಗೆ ಅವ್ರು ಬೀಗ ಹಾಕಿ ಇಟ್ಕೊಂಡಿರ್ತಾರೆ. ಈ ಮಕ್ಳು ಏನ್ ಮಾಡ್ಬೇಕು? ಈ ಮಕ್ಳು ಇಂಪಾರ್ಟೆಂಟ್ ಅಲ್ವಾ ನಮಗೆ? ಈ ದೇಶದ ಮುಂದಿನ ಪ್ರಜೆಗಳಲ್ವಾ ಅವರು? ಈ ದೇಶದ ಮುಂದಿನ ಆಳ್ವಿಕೆ ಮಾಡುವಂತ ಪ್ರಜೆಗಳಲ್ವಾ ಅವರು? ಯಾಕೆ ಹೆಣ್ಮಕ್ಳನ್ನ ಅಷ್ಟು ಅಂತ ಇದಿರೋರು, ಅಂತ ಉದ್ದೇಶ ಇರೋರು ಆ ಮಕ್ಕಳ ಬಗ್ಗೆ ಸ್ಟ್ರೈಕ್ ಮಾಡಿ, ಆ ಮಕ್ಕಳಿಗೆ ಫೆಸಿಲಿಟೀಸ್ ಕೊಡಿ ಅಂತೇಳಿ, ಆ ಮಕ್ಕಳಿಗೆ ಟಾಯ್ಲೆಟ್ ಕೊಡಿ ಅಂತೇಳಿ, ಆ ಮಕ್ಕಳಿಗೆ ನೀರು ಕೊಡಿ ಅಂತೇಳಿ, ಅದು ಬಿಟ್ಬಿಟ್ಟವ್ರೆ. ಅದು ಬಿಟ್ಬಿಟ್ಟು ಈ ತರ ತಿರ್ಕೊಂಡ್ಬಿಟ್ಟವ್ರೆ. ಅದು ಒಳ್ಳೇದು ಮಾಡ್ಲಿ ಅವರು, ತಿಂಗಳು ತಿಂಗಳಿಗೆ ಒಂದೊಂದು ಮಾಡ್ತಾರೆ ಇರ್ಬೇಕು.
ಈ ಮೀಡಿಯಾದವ್ರು ಕೂಡ ನೀವು ಈ ಸ್ಟ್ರೈಕ್ ಬಗ್ಗೆ ಕೇಳ್ತೀರಾ, ಆ ಸ್ಕೂಲ್ಗೆ ಇವ್ರು ಏನ್ ಮಾಡಿದ್ದಾರೆ ಅಂತ ಸ್ಟ್ರೈಕ್ ಅವ್ರು ಕೇಳ್ಬೇಕು.
ಹೋಗಿ ನೀವು ಆ ಸ್ಕೂಲ್ಗೆ ಹೋಗ್ಬಿಟ್ಟು ಆ ಬಾತ್ರೂಮ್ಸ್ ಎಲ್ಲ ವಿಡಿಯೋ ತೆಗೀರಿ, ಅಲ್ಲಿ ಬೋರ್ ಹಾಕಿರೋದಕ್ಕೆ ಅಲ್ಲಿರೋ ಮಕ್ಕಳು ಕೇರಿ ಯಾರ ಅಂತ.
ಅದನ್ನ ನೋಡಿ 3 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾನೆ ಅದನ್ನ ಕೈಯಿಂದ.
ನಾನು ಸ್ವಂತ ದುಡ್ಡು ಖರ್ಚು ಮಾಡಿ ಹಾಕಿರೋದು, ಅದನ್ನೇ ಮೇಂಟೈನ್ ಮಾಡಿಲ್ಲ ಅಂದ್ರೆ ಅದು ನೀವು ಕೇಳ್ತೀರ ಸಂತೋಷ.
ಸ್ಟ್ರೈಕ್ ಮಾಡೋರು ಕೇಳ್ಬೇಕು.
ಕೋಪ ಬಂದಿರೋ ಕಾರಣ ಅದೇ ಅದೇನಾ ಸರ್,
ಇಲ್ಲ ಇಲ್ಲ
ಹೌದು, ಮೇಂಟೈನ್ ಮಾಡಿಲ್ಲ ಅನ್ನೋದೇ ಕೋಪ.
ಖರ್ಚು ಮಾಡಿ ಕ್ಲೀನ್ ಮಾಡಿಲ್ಲ.
ಇದೆ.